ಪ್ರೈಸಸ್ ಬೆಸ್ಟ್ ಪ್ರೈಸ್ ಕೊಡಿ ಸರ್. ಇದೇ ವಾರದಲ್ಲೇ ಸೋಲ್ಡ್ ಔಟ್ ಆಗಬೇಕು ಆ ಪ್ರೈಸ್.
ಇದು
ಒಂದು 2.5 ಲಕ್ಷವರೆಗೂ ಸೇವ್ ಮಾಡ್ಕೋಬೋದು ಹಂಗಾರೆ.
2.5-3 ಲಕ್ಷನ ಆಗುತ್ತೇನಪ್ಪ.
3 ಲಕ್ಷ ಮಟ್ಟ ಸೇವ್ ಮಾಡ್ಕೋಬೋದು ರೈತರು. ಕಂಡೀಷನ್ ನೋಡ್ಕೋಬೋದು ನೀವು.
ಇದು ಒಂದು ನಟ್ ಸೈತಿ ಬಿಜಲ್ ಗಾಡಿ ಕೂಡ ಒಂದು ಹೆಂಗೈತೆ.
ಓಕೆ, ಏನು ಪ್ರೈಸ್ ಇದೆ ಸರ್ ಗಾಡಿದು?
ಇದು 2,96,000 ಇದೆ.
ಸರ್ Sonalika 1 2 3 4 ನಾವು ಎಣಿಸ್ತಾ ಹೋದ್ರೆ ಒಂದು 10-15 ಗಾಡಿಗಳು.
ಶೋರೂಮ್ ಪೀಸ್ ಇದ್ದಂಗೆ ಇದೆ ರೀ ಇದು ಗಾಡಿ.
ಹಾಂ ಸರ್,
ಇದು ಫೈನಲ್ 4,50,000 ಇದೆ.
4,50,000.
50,000.
ಸರ್ ಟೈರ್ ಹೊಸದಾಗಿಸಿದ್ದೀರಾ?
ಐಷರ್ 557 2022-23 passing, top condition ಐತ್ರಿ.
ಹಾಂ sir.
ಇದು 4,95,000 ಇದೆ.
ಜನ ಮಿನಿ Tractor ಕೇಳ್ತಿದ್ದಾರೆ ಸರ್ ನಮಗೆ. ಯಾಕಂತ ಹೇಳಿದ್ರೆ ಇನ್ನೇನು ಮುಂಗಾರು ಸ್ಟಾರ್ಟ್ ಆಗ್ತಿದೆ. ಮುಂಗಾರು ಸ್ಟಾರ್ಟ್ ಆಗ್ತಿದೆ, ಇಂಟರ್ ಕಲ್ಟಿವೇಟರ್ ಸ್ಪ್ರೈಯಿಂಗ್ ಈಗೆಲ್ಲ almost highly recommended, highly use ಆಗುವಂಥದ್ದು ರೈತರಿಗೆ.
ಇದೆ.
ಸೊ ಎರಡು Tractor ಇಲ್ಲಿದ್ದಾವೆ, ಒಂದು Tractor ಇಲ್ಲಿದೆ.
ಹಾಂ, ಅವೆರಡಿದೆ. ಹ್ಞೂ ರೀ.
ಸೊ ಹಾಯ್ ಹಲೋ ನಮಸ್ಕಾರ ತಮಗೆಲ್ಲರಿಗೂ. Explore ಕನ್ನಡಿಗ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶಶಾಂಕ್. ಸ್ನೇಹಿತರೆ, ನೀವು ತಮಿಳಲ್ಲಿ ನೋಡಿರುವ ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಒಳ್ಳೆ ಕಂಡೀಷನ್ ಇರುವಂಥ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿ ಕೊಡ್ತಾ ಇದ್ದೀನಿ. ಸೊ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಈ Tractor ಶೋರೂಮ್ನ ಹೆಸರೇ ಇಲ್ಲ. ಯಾಕಂದರೆ ಇಲ್ಲಿ ಬರುವಂಥ ರೈತರು ಇಲ್ಲಿರುವಂಥ ಒಂದು ಒಳ್ಳೆ ಕ್ವಾಲಿಟಿಯ ಟ್ರ್ಯಾಕ್ಟರ್ನ ತಗೊಂಡೋಗಿ ಯೂಸ್ ಮಾಡಿ ಆನಂತರದಲ್ಲಿ ಇವ್ರ ಹೆಸರ ಮೇಲೆ ಇಲ್ಲಿ ಬರಬೇಕು ಮತ್ತೆ ಆ ಥರ ಇಟ್ಟಿದ್ದಾರೆ.
ವೈದ್ ಬೇರೆದವ್ರಿಗೆ ಹೇಳಿದ್ರೆ ಬರೋದು.
ಸರ್ ನಮಸ್ಕಾರ ಸರ್, ನಿಮ್ಮ ಒಂದು ಪರಿಚಯ ಕೊಡಿ ಸರ್.
ನಮಸ್ಕಾರ, ನನ್ನ ಹೆಸರು ಲಿಂಗರಾಜ್ ವೆಂಕಟಾಪುರ ಅಂತಂದು.
ಹಾಂ ಸರ್.
ನಮ್ಮದು ನೇಟಿವ್ Haveri.
ಓಕೆ
ನಮ್ಮದು ಯಾರ್ಡ್ ಇರೋದು Tractor ಯಾರ್ಡ್ ಇರೋದು ಮುನ್ಸಿಪಲ್ ಹೈಸ್ಕೂಲ್ ಹತ್ರ ಗಿರಿಜಾ ಹಾಸ್ಪಿಟಲ್ ಅಂತಿದೆ, near by JH Patel circle ಇಲ್ಲಿದೆ.
ಓಕೆ ಹಾಂ ಹಾಂ ಸರ್, ಎಷ್ಟು ವರ್ಷದಿಂದ ಆಯಿತು ವರ್ಕ್ ಮಾಡ್ತೇನೆ?
ನಾ ಮಾಡ್ತಾಯಿದ್ದೆ 12 ವರ್ಷ ಆಯಿತು.
12 ವರ್ಷ ಆಯಿತು. ಸೊ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಿರ್ಬೋದು, ಸಾಲಿಸ್ ಆಗಿರ್ಬೋದು, ಮ್ಯಾಸಿ ಫರ್ಗ್ಯೂಸನ್ ಆಗಿರ್ಬೋದು, ಐಸರ್ ಆಗಿರ್ಬೋದು, ನ್ಯೂ ಹಾಲೆಂಡ್ ಆಗಿರ್ಬೋದು, ಹಲವಾರು ಟ್ರ್ಯಾಕ್ಟರ್ಗಳು ಅವೈಲೇಬಲ್ ಇದೆ. ಅದರಲ್ಲೇ ನಮ್ಮ ನಾರ್ತ್ Karnataka ದಲ್ಲಿ ಮಿಡ್ ಸ್ಟೇಟ್ಮೆಂಟ್ ಇರುವಂಥದ್ದು 40 HP 45 HP ಅಂತದ್ದು ಅದು ಕಲೆಕ್ಷನ್ಸ್ ಇದೆ. ಇನ್ನೇನು ಮುಂಗಾರು ಸ್ಟಾರ್ಟ್ ಆಗ್ತಾದೆ, ಮುಂಗಾರಿಗೆ ಯೂಸ್ ಆಗುವಂಥ ಮಿನಿ Tractor ಸ್ಟೇಟ್ಮೆಂಟಲ್ಲಿ ಕೂಡ ನಮಗೆ ಕಡಿಮೆ ಕಡಿಮೆ ಅಂದ್ರೆ ಒಂದು 3-4 ಕಲೆಕ್ಷನ್ಸ್ ಅವೈಲೇಬಲ್ ಇದೆ.
ಸರ್ ನಮ್ಮಲ್ಲಿ ಬನ್ನಿ, ಒಂದು ಸಲ ಗಾಡಿ ನೋಡಿ, ನಿಮ್ಗೆ ಹಿಡ್ಸಿರ್ ತೊಗೊಂಡೋಗಿ, ತೊಗೊಂಡೋದ್ಮೇಲೆ ಒಳ್ಳೇದಾದ್ಮೇಲೆ ಮುಂದೆ ಬೇರೆ ಯಾವ್ದಾದ್ರು ಹೇಳಿ ಕಳಿಸ್ಕೊಡ್ರಿ ಅಂತ ಹೇಳ್ತೀವಿ ನಾವು.
ಹಾಂ ಸರ್. ಓಕೆ ಓಕೆ. ಹೆಸರು ಯಾಕಿಟ್ಟಿಲ್ಲ ಸರ್ ಶೋರೂಮ್ದು?
ಹೆಸರಿಟ್ಟಿಲ್ಲ ಅಂದ್ರೆ ಅದು ಪಬ್ಲಿಸಿಟಿನೇ ಬೇಡ ಅಂತಂದು ನಮಗೆ.
ಓಕೆ.
ಈಗ ಒಯ್ದವ್ರು ಖುಷಿಯಾಗಿ ಏನಾದರೂ ಅವ್ರು ಸಂತೃಪ್ತಿ ಆಗ್ಬೇಕಲ್ಲ.
ಹಾಂ ಸರ್.
ಮತ್ತು ನಮ್ಮಲ್ಲಿ ಕಿತ್ತೋಗಿರೋ ಗಾಡಿ ತಂದಿರಲ್ಲ, ನಾವು ಒಳ್ಳೆ ಗಾಡಿನೇ ತಂದಿರ್ತೇವೆ. ನೋಡ್ಲಿಕ್ಕೆ ಅಸಹ್ಯ ಕಂಡ್ರು ಗಾಡಿ ಒಳ್ಳೆ ಇರ್ತಾವೆ ನಮ್ಮಲ್ಲಿ.
ಓಕೆ ಓಕೆ ಸರ್.
ಅವ್ರು ಒಯ್ದು ಸ್ಯಾಟಿಸ್ಫೈ ಆಗ್ಬೇಕು. ಎರಡನೇದು ಅವ್ರು ಸಾಪಡಿಸ್ಬಾರ್ದು ನಮಗೆ.
ಹಾಂ ಹಾಂ.
ನಮ್ಮಿಂದ ಗಾಡಿ ಒಯ್ದ್ರೆ ಅಂದ್ರೆ ಅದು ಉಪಯೋಗ ಮುಟ್ಟಿ ಎಲ್ಲಾರು ಕೂಡ ನಿಮ್ಮಿಂದ ನಮಗೆ ಚಲೋ ಆಗೈತಿ ಅಂತ ಹೇಳ್ಬೇಕು. ಅದು ಇಂಪಾರ್ಟೆಂಟ್.
ಓಕೆ ಓಕೆ ಓಕೆ.
ನಮ್ಗೇನಪ್ಪ ಅದು ಒಂಥರ ಒಂದು ಸಮಾಜ ಸೇವೆ ಅಂತಾರಲ್ಲ, ಆ ಥರ ಅಂದ್ಕೊಂಡಿದ್ದೀವಿ ನಾವು.
ಹಾಂ ಸರ್, ನಿಮ್ಮಿಂದ ಕಲಿಯೋದು ತುಂಬ ಇದೆ. ಯಾಕಂದರೆ ಇವಾಗಿನ ಜನ್ರೇಷನ್ಗೆ ಒಂದು ಪ್ರಾಫಿಟ್ ಮಾಡ್ಕೋ ಉದ್ದೇಶ ಇರುತ್ತೆ, ಬಟ್ ನಿಮ್ಮಂಥ ಒಂದು ಬಿಸ್ನೆಸ್ ಮ್ಯಾನ್ ಅಂತ ಅಂದರೆ ನೋಡೋದು ತುಂಬ ರೇರ್ ಈಗಿನ ಟೈಮ್ನಲ್ಲಿ.
ಇಲ್ಲ, ನಮಗೊಂದು ನೌಕರಿ ಪಗಾರ ಬಂದ್ರೆ ಸಾಕು, ನಾವು ಆ ವಿಚಾರದಾಗ ವಿಚಾರ ಮಾಡ್ತೇವೆ.
ಸರ್, ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್ ಒಂದು Tractor ಮೇಲೆ ಪ್ರಾಫಿಟ್?
ಒಂದು ಟ್ರ್ಯಾಕ್ಟರಿಂದ 10,000 ರಿಂದ 15,000 ಮಾಡ್ತೇವೆ ರೀ.
10,000 ರಿಂದ 15,000 ಬಂದರೆ ಸಾಕು, ಬಿಟ್ಬಿಡ್ತೀರಾ.
ಬಿಟ್ಬಿಡ್ತೇವೆ.
ಸೊ ಹೊರಗಡೆ ಮಾರ್ಕೆಟ್ ಕಂಪ್ಯಾರಿಸನ್ ಮಾಡಿದ್ರೆ ಪ್ರೈಸ್ ಎಷ್ಟು ಡಿಫ್ರೆನ್ಸ್ ಇದೆ ನಿಮಗೆ ಅವ್ರಿಗೆ?
ಒಂದು 25,000 ರಿಂದ 30,000 ಕಡಿಮೆ ಆಗುತ್ತೆ.
ಓಕೆ
ಎಂಥ ಯಾವ್ದಾರ Tractor ತೊಗೊಂಡ್ರೆ 25,000 30,000 ಕಡಿಮೆ ಆಗ್ತದೆ.
ಸರ್, ಗಾಡಿಯ ಕಂಡೀಷನ್ ಮತ್ತು ವಾರಂಟಿ ಗ್ಯಾರಂಟಿ ಜೆನ್ಯೂನ್ ಅಲ್ಲ ಸರ್?
ಯಾಕಂದ್ರೆ ನಮ್ಮ
ಪಕ್ಕ ಅಲ್ಲ 100%?
ಅಗದಿ ಗಾಡಿ ಚೆನ್ನಾಗಿದ್ದರೆ ತೊಗೊಂಡೋಗ್ರಿ ಅಂತ ಹೇಳ್ತೇವೆ ನಾವು. ಒಯ್ದ ಮೇಲೆ ನಾವು ಎಲ್ಲಿ ಒಂದು ನಮ್ಮದು ವಿಸಿಟಿಂಗ್ ಕಾರ್ಡ್ ಇಲ್ಲ, ಬೋರ್ಡ್ ಇಲ್ಲ, ಏನಿಲ್ಲ. ಅದು ಮತ್ತು ಇಂಟೀರಿಯರ್ ಐತೆ ನಮ್ಮದು.
ಅದೇ ಬಿಡಿಲ್ಲ. ಹಾಂ ಸರ್.
ಅವ್ರಿಗೆ ಯಾರು ನಮ್ಮಲ್ಲಿ ಕಸ್ಟಮರ್ ಬರ್ತಾರೆ, ನಮ್ಮಲ್ಲಿ ಒಯ್ದು ಯಾರಾದರೂ ಒಳ್ಳೇದಂತ ಹೇಳಿದ್ರೆ ಬರ್ಬೇಕು, ಇಲ್ಲಿ ಬರೋದಲ್ಲ ಯಾರು.
ಓಕೆ ಸರ್. ಸ್ನೇಹಿತರೆ ಬನ್ನಿ, ಹಾಗಾದರೆ ತಡ ಮಾಡದೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿರುವಂಥ ಒಂದು ಕಂಪ್ಲೀಟ್ ಸ್ಟಾಕ್ನ ನೋಡ್ಕೊಂಬರೋಣ. Let start.
ಇದು Sonalika 734, 2022 24 ಪಾಸಿಂಗ್, 170 ಗಂಟೆ ಹೊಡಿದೆ, 4,30,000.
ಓಕೆ ಓಕೆ Yes sir.
ಬರೀ 170 ಗಂಟೆ ಹೊಡಿದೆ. ಇದು Sonalika 50 HP, 50 HP, 700 ಗಂಟೆ ಓಡಿದೆ.
ಹಾಂ ಸರ್. ಹಾಂ ಸರ್.
2021 22 ಪಾಸಿಂಗ್.
ಸರ್, ಕಂಡೀಷನ್ ಎಲ್ಲ ಹೆಂಗಿದೆ ಸರ್?
ತುಂಬ ಚೆನ್ನಾಗಿದೆ ಸರ್. ಟೈರ್ ಉಂಟು ಸರ್, ಬರೀ 700 ಗಂಟೆ ಓಡಿದೆ.
ಓಕೆ ಓಕೆ ಸರ್, ಏನು ಸರ್ ಎಲ್ಲ ಶೋರೂಮ್ ಕಂಡೀಷನಲ್ಲಿ ಇದಾವೆ ಗಾಡಿಗಳು?
ಹಾಂ ಹೌದು, ಚೆನ್ನಾಗಿದೆ ಸರ್ ಗಾಡಿ.
ಅಂದರೆ ಯಾವ ಥರ ಸರ್, ಏನು ಕಸ್ಟಮರ್ದು ಏನಿರುತ್ತೆ ಅದೇ ತಂದು ಸುಮ್ಮನೆ ಇಟ್ಬಿಡ್ತೀರಾ?
ಕಸ್ಟಮರ್ ಹೆಂಗೆ ನಾವು ಗಾಡಿ ತೊಗೊಂಡಿರ್ತೇವೆ ಹಾಗೆ ತಂದಿರ್ತೇವೆ. ಅದ್ರಾಗ ಏನು ನಾವು ಮೇಕಪ್ ಮಾಡಲ್ಲ ಅಥವಾ ಏನಾರ ಇದನ್ನು ಚೇಂಜಸ್ ಮಾಡೋಕೆ ಹೋಗೋದೇ ಇಲ್ಲ ಅದು.
ಹಾಂ ಹಾಂ ಹಾಂ
ಅದೇನು ರನ್ನಿಂಗ್ ಗಾಡಿನ ತೊಗೊಂಡಿರ್ತೇವೆ ಹಾಗೆ ತೊಗೊಂಡು ಹಾಗೆ ತಂದು ಮಾಡ್ತೇವೆ ರೀ. ಇದು ಮಹಿಂದ್ರ 575 2014.
ಓಕೆ ಓಕೆ ನೆಕ್ಸ್ಟ್.
ಇದು ನನ್ನಲ್ಲಿ ಲೋ ಮಾಡಲ್ ಗಾಡಿ ಇರೋದು, ಬೇರೆ ಯಾವುದಿಲ್ಲ ಇಲ್ಲ.
ಹಾಂ ಹಾಂ
ಆದರೆ ಇದು ಗಾಡಿ ಕೂಟ ಬಂದಿರೋದು ಯಾವುದೋ ಒಂದು ನಟ್ಟು ಚೇಂಜ್ ಮಾಡಿಲ್ಲ. ಈ ಒಂದು ಇದನ್ನ ಸಹಿತ ಈ ರೊಟೇಟ್ ರೋಡ ಮಿಂದಲ್ದು ಒಂದು ಕ್ಯಾಪ್ ಇರೋದು, ಅದನ್ನ ಸಹಿತ ಓಪನ್ ಮಾಡಿಲ್ಲ ಇದು.
ಸೊ ಮಹೇಂದ್ರ ಬ್ರ್ಯಾಂಡ್ ಬಗ್ಗೆ ಹೇಳ್ಬೇಕಾ ನಾವು one of the low maintenance vehicle ಅನ್ಬೋದು ಸರ್.
ಹಾಂ
ಏನಿದೆ ಸರ್ ಮಾಡಲ್ ಅದು?
ಇದು 2014.
ಜೆನ್ಯೂನಿಟಿ ಇದೆ ಅಲ್ಲ ಗಾಡಿಗೆ?
ಅಗದಿ ಒಂದು ನಟ್ ಸಹಿತ ಬಿಜ್ಜಿಲ್ಲ ಗಾಡಿ ಕೂಡ ಒಂದು ಹೆಂಗೈತೆ.
ಓಕೆ, ಏನು ಪ್ರೈಸ್ ಇದೆ ಸರ್ ಗಾಡಿದು?
ಇದು 2,96,000 ಇದೆ.
2,96,000.
ಆಯಿಲ್ ಬ್ರೇಕ್ ಪವರ್ ಸ್ಟೀರಿಂಗ್ ಇದೆ.
ಓಕೆ ಓಕೆ ನೆಕ್ಸ್ಟ್ ಒಂದು ಸರ್.
ಇದು Sonalika 47 ಇದು 2021 24 ಪಾಸಿಂಗ್, 1600 ಗಂಟೆ ಹೊಡಿದೆ, 4,95,000 ಇದೆ ಗಾಡಿ.
ಹಾಂ ಸರ್. ಹಾಂ sir. ಓಕೆ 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 ನೆಕ್ಸ್ಟ್ ಒಂದು ಸರ್.
ಚೆನ್ನಾಗಿದೆ ಗಾಡಿ. ಐಷರ್ 557 2022 23 ಪಾಸಿಂಗ್ ರೀ.
ಹಾಂ ಸರ್. ಕಂಡೀಷನ್ ಹೆಂಗಿದೆ ಸರ್ ಇದ್ರದ್ದು?
ತುಂಬ ಚೆನ್ನಾಗಿದೆ ಸರ್. ಶೋರೂಮ್ ಗಾಡಿ ಹೇಗಿದೆ ಹಾಗೇ ಇದೆ ಗಾಡಿ.
ಹ್ಞೂ
ಇದು 5,65,000 ಇದೆ.
5,65,000. ಸರ್, ಇನ್ನೂ ಏನು ಕಡಿಮೆ ಮಾಡ್ತೀರಾ?
5,65,000. ಒಂದು 5 to 10 negotiable.
Okay, next ಒಂದು ಸರ್.
Next Sonalika 42 2019. ಇವೆಲ್ಲ ಗಾಡಿ ಕೂಡ ಬಂದರೆ ಕಂಪ್ನಿ ಕೂಡ ಬಂದರೆ ಟೈರ್ ಇವು.
ಹಾಂ ಹಾಂ ಹಾಂ
ನೋಡ್ಲಿಕ್ಕೆ ಅಸಹ್ಯ ಅನಿಸಿದ್ರು ಗಾಡಿ ಚೆನ್ನಾಗಿದೆ ಇವೆಲ್ಲ.
ಇಂಜಿನ್ ಸ್ಟಾರ್ಟ್ ಮಾಡಿ ಸೆಲ್ಫ್ ಹೊಡೆದ್ರೆ ಸಾಕು, ಸೆಲ್ಫ್ ಕಂಡೀಷನ್ ಇಲ್ಲ ಗಾಡಿಗಳು.
ಅಗದಿ ಬೆಂಕಿ ಬೆಂಕಿ ಇದ್ದಂಗೆ ಇರ್ತವೆ.
ಓಕೆ ಹಾಂ ಹಾಂ ಸರ್.
ಮಹೀಂದ್ರ 275 2021 3,65,000 ಇದ್ದಾರೆ.
ಓಕೆ, 3 ಲಕ್ಷ ಆಯಿತು. ನೆಕ್ಸ್ಟ್ ಒಂದು.
Sonalika MM 45 2020 24.
ಹ್ಞೂ ಹ್ಞೂ ಓಕೆ.
ಇವೆಲ್ಲ ಗಾಡಿ ಕೂಡ ಬಂದಿರೋ ಟೈರ್ ಇವು. ಅರೌಂಡ್ ಒಂದು 60 to 70% tyre ಅದ.
ಹಾಂ ಹಾಂ
ಇದು 3,95,000 ಫೈನಲ್.
ಓಕೆ, ನೆಕ್ಸ್ಟ್ ಒಂದು ಸರ್.
ಇದು ಪವರ್ ಟ್ರ್ಯಾಕ್ 2019
ಹಾಂ ಸರ್.
ಗಾಡಿ ಕೂಡ ಬಂದಿರೋ ಟೈರ್ ಇವು.
ಏನು ಪ್ರೈಸ್ ಹೇಳ್ತಿದೆ ಸರ್?
ಇದು 3,90,000, 50 HP ರೀ.
50 HP sir? ಓಕೆ.
ಇದು ಮೆಸ್ಸಿ ಫರ್ಗ್ಯೂಸನ್ 241 2020 24 passing, centre gear power steering.
ಹಾಂ ಸರ್. ಹಾಂ sir. Price ಏನು ಹೇಳ್ತಿದ್ರಾ?
ಇದು 395 ಫೈನಲ್.
395.
ಹ್ಞೂ.
Okay, next sir.
ಇದು Sonalika 2018 3,55,000 ಇದೆ ರೀ.
ಹ್ಞೂ
ಹ್ಞೂ.
3,55,000. ಓಕೆ.
ಇದು ನ್ಯೂ ಹಾಲೆಂಡ್ 3037 39 HP ಬರ್ತದೆ ರೀ. ಇವೆಲ್ಲ ಕಂಪ್ನಿ ಕೂಡ ಒಂದು ಟೈರ್.
ಹ್ಞೂ ಹ್ಞೂ
3,65,000 ವಿತ್ ಪವರ್ ಸ್ಟೇರಿಂಗ್.
ಓಕೆ.
ಇದು 2019
ಹ್ಞೂ ಹ್ಞೂ
ಅಗದಿ ಟಾಪ್ ಕಂಡೀಷನ್ನು, ಪವರ್ ಸ್ಟೇರಿಂಗ್. ಇದು 3,36,000 ಇದೆ ರೀ.
3,36,000. ಓಕೆ.
ಇದು 241 2016 17 ಪಾಸಿಂಗ್ ರೀ ಇದು ಗಾಡಿ.
ಹ್ಞೂ ಹ್ಞೂ ಓಕೆ.
ಕಂಪ್ನಿ ಕೂಡ ಬಂದ್ ಟೈರ್. 3.65 ಇದೆ. ಐಷರ್ 557 2022 23 passing, ಟಾಪ್ ಕಂಡೀಷನ್ ಐತ್ರಿ.
ಹಾಂ sir. ಹ್ಞೂ ಹಾಂ ಸರ್.
ಇದ್ರ ಪ್ರೈಸ್ 5,55,000.
5,55,000.
ಹ್ಞೂ ರೀ.
ಸರ್, ಲೋನ್ ಎಲ್ಲ ಮಾಡಿಸ್ಕೊಡ್ತೀರಾ sir?
Loan ಇಲ್ಲ, loan cash and carry ಯಾವುದು.
Loan cash and carry sir. Sir, condition ಎಲ್ಲ ಹೆಂಗಿದೆ ಸರ್ ಗಾಡಿ?
ಕಂಡೀಷನ್ ಚೆನ್ನಾಗಿದೆ ಸರ್ ಗಾಡಿ, ವೆಹಿಕಲ್ ಕಂಡೀಷನ್ ತುಂಬ ಚೆನ್ನಾಗಿದೆ ನಮ್ಮ.
ಈಗ ಶೋರೂಮ್ಗೆ ಅದು ಚೆಕ್ ಮಾಡಿಸ್ಕೋಬೋದಾ ಸರ್ ತೊಗೊಂಡೋಗಿ?
ಓ ಅವಶ್ಯವಾಗಿ ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡ್ಕೊಂಡು ತೊಗೋಬೋದು ನೀವು.
ಓಕೆ, ನೆಕ್ಸ್ಟ್ ಒಂದು sir.
ಚಲೋ ಇದ್ದರೆ ತೊಗೊಂಡು ಹೋಗೋದು, ಲಿಕ್ರಿ ಇಲ್ಲ.
Okay,
ಇದು Sonalika 2019
ownership sir?
First owner ರೀ.
Okay.
ಇವೆಲ್ಲ ಗಾಡಿ ಕೂಟ ಬಂತ ಟೈರ್ ಇವು.
ಹಾಂ ಹಾಂ 42 RX sir, 42 HP.
42 RX 42 HP 2019.
ಏನು ಪ್ರೈಸ್ ಹೇಳ್ತೀರಾ sir? Okay
ಇದು ಪ್ರೈಸ್ 3,95,000 ಇದೆ.
ಓಕೆ, ನೆಕ್ಸ್ಟ್ ಒಂದು ಸರ್.
ಇದು ಮಹಿಂದ್ರ 275 2021, 1600 ಗಂಟೆ ಹೊಡಿದೆ, ಫಸ್ಟ್ ಓನರ್, 3,65,000.
ಹ್ಞೂ ಹ್ಞೂ ಹಾಂ ಸರ್. ಓಕೆ, ನೆಕ್ಸ್ಟ್ ಒಂದು ಸರ್.
Sonalika MM 45 2020, 1100 ಗಂಟೆ ಹೊಡಿದೆ, ಫಸ್ಟ್ ಓನರ್, ಗಾಡಿ ಕೊಟ್ಟ ಟೈರ್ ಇವೆಲ್ಲ.
ಓಕೆ. ಹಾಂ ಸರ್.
ಗಾಡಿ ಭಾಳ ಚೆನ್ನಾಗಿದೆ.
ಓಕೆ ಓಕೆ
ಇದು ರೇಟ್ 3,95,000 ಫೈನಲ್.
3,95,000. ಸರ್, ನಿಮ್ಮ ಹತ್ರ ಎಷ್ಟು ಪ್ರೈಸಿಂದ ಗಾಡಿಗಳು ಸ್ಟಾರ್ಟ್ ಆಕವ್ರಿ?
ನಮ್ಮಲ್ಲಿ ಮೂರುವರೆಯಿಂದ ಸ್ಟಾರ್ಟ್ ಆಗ್ತಾರೆ.
3.5 ಲಕ್ಷ ರೂಪಾಯಿ ಅಂದ್ರೆ ಒಳ್ಳೆ ಕಂಡೀಷನ್ ಗಾಡಿ ಸರ್.
ಮೂರುವರೆ. ಒಳ್ಳೆ ಗಾಡಿ, ಒಳ್ಳೆ ಗಾಡಿ. ನೀವು ಗಾಡಿ ಬಗ್ಗೆ ಏನು ಮಾತಾಡಂಗಿಲ್ಲ.
ಹಾಂ ಹಾಂ ಓಕೆ.
ಇದು ಪವರ್ ಟ್ರ್ಯಾಕ್ 50 HP ಗಾಡಿ ರೀ, 2019.
ಹಾಂ ಸರ್. ಹಾಂ ಸರ್.
ಇದ್ರ ಪ್ರೈಸ್ 3,90,000.
3,90,000.
ಗಾಡಿ ಕೂಡ ಬಂದಿರೋ ಟೈರ್ ಅದಾವೆ ರೀ.
ಹಾಂ ಹಾಂ
241 2020, 24 passing, final price 3,95,000.
ಹ್ಞೂ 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 okay
Centre gear, power steering.
Sir, ಈಗ ಹಲವಾರು ಕಡೆ ನಾವು ಗೋಕಾಕದ ಹೋಗಿದ್ದೀನಿ ಶೂಟಿಗೆ. ಕೆಲವೊಂದು ಕಡೆ ಏನಂದ್ರೆ ಟೈರು, ಬಂಪರು, ವುಡ್ ಅದನ್ನ ಇದನ್ನೆಲ್ಲ ಟಚಪ್ ಮಾಡಿಸಿ.
ನಾವು ಏನು ಮಾಡಲ್ಲ, ಒರಿಜಿನಾಲಿಟಿ ಹೆಂಗೆ ಇರ್ತೈತೆ ಹಂಗೆ, ಬಣ್ಣ ಮಾಡಕ್ಕೆ ಹೋಗೋದಿಲ್ಲ ಅವಕ್ಕೆ.
ಓಕೆ.
ಮೇಕಪ್ ಡೆಕೋರೇಷನ್ ಏನಿಲ್ಲ ನಮ್ಮಲ್ಲಿ. ಇದು ಸೋನಾಲಿ.
ಪ್ರೈಸ್ ಗೀಸ್ ಏನೆಲ್ಲ ಹೈಪ್ ಇಲ್ಲ ಸರ್. ಅವ್ರಿಗೆ ಇವ್ರಿಗೆ ಕಂಪ್ಯಾರಿಸನ್ ಎಷ್ಟು ಕಡಿಮೆ ಆಗ್ತದೆ ಸರ್ ಮಾರ್ಕೆಟಿಗೆ ನಿಮ್ಗೆ ಕಡಿಮೆ ಮಾಡಿದ್ರೆ, ಕಂಪ್ಯಾರಿಸನ್ ಮಾಡಿದ್ರೆ ಪ್ರೈಸಲ್ಲಿ?
ನಾವು ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಎಂತ ಅಂದ್ರೂ 25-30 ಸಾವಿರ ಕಡಿಮೆ ಆಗ್ತದೆ.
25-30 ಸಾವಿರ ರೈತರಿಗೆ ಹೋಗಿ.
ಕಡಿಮೆ, ರೈತರ ಗಾಡಿ ಕಡಿಮೆ ಆಗ್ತದೆ ಇದು.
ಹಾಂ ಹಾಂ ಹಾಂ
ಇದು 2018 Sonalika 42, 3.55.
ಹಾಂ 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 sir.
New Holland 3037, 2020 24 passing, 3,55,000.
Okay okay yes sir. Next sir.
ಇದು ನ್ಯೂ ಹಾಲೆಂಡ್ 3037 2019, 3,36,000.
ಹ್ಞೂ ಹ್ಞೂ ಓಕೆ.
ಬರೀ 1,000 ಗಂಟೆ ಓಡಿದೆ ಇದು. ಪವರ್ ಸ್ಟೇರಿಂಗ್, ವೇಟ್ ಗೀಟ್ ಎಲ್ಲ ಇದೆ.
1,000. ರೋಟ್ರ್ ಪಂಪ್ ಗಾಡಿ ಸರ್, ಒಳ್ಳೆ ಪವರ್ಫುಲ್ ಇರುತ್ತೆ.
ರೂಟ್ರ್ ಅಲ್ಲ ಇದು, ಇದು 39 HP ಬರ್ತದೆ ರೀ.
39 ಅದೇ ದೊಡ್ಡದು ಅಲ್ಲ, ಸಣ್ಣದು ಅಲ್ಲ, ಮಿಡ್ ಸ್ಟೇಟ್ಮೆಂಟ್.
ಮೀಡಿಯಮ್ ಯೂಸ್ವಲ್ ಈಗ ಜನರಲಾಗಿ ಯೂಸ್ ಮಾಡೋದು, ಒಂದು ಮಿಡ್ಲ್ ಕ್ಲಾಸ್ನಲ್ಲಿ ಬರ್ತಾರಲ್ಲ ಅವರು.
ಓಕೆ ಓಕೆ. ಹಾಂ ಹಾಂ
ಇದು ಮೆಸ್ಸಿ ಫರ್ಗ್ಯೂಸನ್ 241 2017 18 registration, 3,65,000.
Okay Sir, mileage ಎಷ್ಟಿದೆ ಸರ್ ಗಾಡಿ?
Power steering, side gear. ಮೈಲೇಜ್ 8ರಿಂದ 10 ಬರ್ತದೆ ರೀ ಇದು ಮೈಸಿ ಗಾಡಿ.
ಮೈಲೇಜ್ ಕಿಂಗ್ ಅಂತಾರೆ, ಹೌದಾ ಸರ್ ಅದಕ್ಕೆ?
ಹಾಂ, ಮೈಸಿ ಗಾಡಿ ಒಳ್ಳೆ ಗಾಡಿ ರೀ.
Okay okay.
ನೆಕ್ಸ್ಟ್.
ಇದು Sonalika 2022, 24 ಪಾಸಿಂಗ್, 700 ಗಂಟೆ ಓಡಿದ್ರಿ ಇದು.
ಹ್ಞೂ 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 ಜಸ್ಟ್ 700 ಗಂಟೆ.
ಹಾಂ, 700 ಗಂಟೆ ಹೊಡಿತೆ.
ಹಾಂ ಹಾಂ.
4,95,000 ಇದೆ.
ಓಕೆ ಸರ್, Sonalika 1 2 3 4 ನಾವು ಎಣಿಸ್ತಾ ಹೋದರೆ ಒಂದು 10-15 ಗಾಡಿಗಳಿದ್ದಾವೆ.
8 ಗಾಡಿ ಅದಾವ್ರಿ, 8-9 ಗಾಡಿ ಇದಾವೆ.
ಓಕೆ. ಹಾಂ, ಪ್ರೈಸಸ್ ಎಲ್ಲ ಏನು ಸರ್, ಒಳ್ಳೆ ಪ್ರೈಸಿಂಗ್ ಕೊಡ್ತಾ ಇದ್ದೀರಾ? ಮೀನ್ಸ್ ಶೋರೂಮಿಂದ ನಿಮಗೆ ಡೈರೆಕ್ಟಾಗಿ ಬಂದರೆ ಎಷ್ಟು ಉಳಿಸ್ಕೋಬೋದು?
ನಮ್ಮಲ್ಲಿ ಬಂದರೆ ಅರೌಂಡ್ ಒಂದು 40 to 40% ಕಡಿಮೆ ಆಗ್ತದೆ ಅವ್ರಿಗೆ ಪಕ್ಕ.
ಪಕ್ಕಾ ಸರ್? ಓಕೆ, ಹೆಚ್ಚು ಕಡಿಮೆ ಆದರೂ ಅರ್ಧಕ್ಕರ್ಧ ಉಳಿತೆ ಕೆಲವೊಂದು ಹಳೆ ಮಾಡೋಗಳಲ್ಲಿ.
ಸ್ವರಾಜ್ ಹಾಂ ಸ್ವಲ್ಪ ಏನರ ಅಂತ ಏನಾರ ಅರ್ಧ ಮಟನ ಉಳಿತದೆ. Swaraj 735 XT 2019.
ಹಾಂ ಸರ್. ಹಾಂ ಸರ್.
ಇದೆಲ್ಲ ಗಾಡಿ ಕೂಡ ಒಂದು ಟೈರ್ ರೀ ಇವು.
ಹೌದಾ ಸರ್?
ಟಾಪ್ ಕಂಡೀಷನ್ ಐತೆ, ಬರೀ 1500 ಗಂಟೆ ಓಡಿದೆ. ಹಿಂದಿನ ರೂಟ್ ಹಾಂ ಒರಿಜಿನಾಲಿಟಿ ಅದಾವೆ.
ಆಲ್ಮೋಸ್ಟ್ ಎಲ್ಲ ಗಾಡಿ ಏನಾವೆ ಎಲ್ಲ ಒರಿಜಿನಾಲಿಟಿ ಅದಾವು. ಓಕೆ, ಏನು ಪ್ರೈಸಿಗೆ ಆಗುತ್ತೆ ಸರ್ ಇದು?
ಇದು 3,90,000 ಇದೆ ರೀ. ರೂಟ್ ಈ ಅಷ್ಟೇ, ಒಂದು 5,000 ಹೆಚ್ಚಾಗತ್ತೆ.
3,90,000. ಇನ್ನೂ ಏನು ಹೆಚ್ಚು ಕಡಿಮೆ ಮಾಡ್ತೀರಾ ಸರ್? ಆಲ್ಮೋಸ್ಟ್ ಆಗಿ ಇಲ್ಲಿರುವಂಥ ಪ್ರೈಸಸ್ ಯಾವ ಫಿಕ್ಸ್ ಅಲ್ಲ, ಇನ್ನೂ ಕೂಡ ನೆಗೋಷಿಯಬಲ್ ಮಾಡ್ತಾರೆ.
ಸ್ವಲ್ಪ.
ಹಾಂ
ಇದು ಮಹಿಂದ್ರ 2575 2021 ಡಿಸೆಂಬರ್, ಸಾದಾ ಸ್ಟೇರಿಂಗ್, 3,96,000.
ಹಾಂ ಸರ್. ಹಾಂ ಸರ್. Okay okay. Bhoomiputra sir,
Bhoomiputra, 1100 ಗಂಟೆ ಹೊಡೆದ್ರಿ.
1100 ಓಡಿದೆ. ಏನು ಪ್ರೈಸ್ ಸರ್?
3,96,000.
ಓಕೆ.
ಐಷರ್ 380 2019, 20 passing, 4 lakh final price.
ಹಾಂ sir. 4 lakh sir.
4 lakh. 830 ಗಂಟೆ ಹೊಡೆದು, ಪವರ್ ಸ್ಟೇರಿಂಗ್ ಭಾಳ ಚೆನ್ನಾಗಿದೆ, ಬರೀ 830 ಗಂಟೆ ಹೊಡಿದ್ರೆ.
ಇಂಜಿನದು ಹೆಂಗಿದೆ ಸರ್? ಇಂಜಿನದು ಹೆಂಗಿದೆ ಸರ್? ಓಕೆ, ನೆಕ್ಸ್ಟ್ ಒಂದು ಸರ್.
ಐಷರ್ 1035 2019, 23 ಪಾಸಿಂಗ್, ಇದು 3,45,000 ಇದೆ.
ಹಾಂ ಸರ್. ಓಕೆ, ಎಷ್ಟು ಅವರ್ ಓಡಿದೆ?
ಇದು 1100 ಗಂಟೆ ಹೊಡಿದೆ.
100 ಗಂಟೆ.
ಹ್ಞೂ.
Next sir.
ಇದು ಐಷರ್ 380 2021.
ಓಕೆ.
ಇದು 500 ಗಂಟೆ ಹೊಡಿದೆ, ಪವರ್ ಸ್ಟೇರಿಂಗ್.
ಹಾಂ ಹಾಂ.
ಇದು 4,36,000 ಇದೆ.
4,36,000. ಓಕೆ
ಇದು Sonalika 2021, 24 ಪಾಸಿಂಗ್, 1000 ಗಂಟೆ ಹೊಡಿದೆ ಇದು.
ಓಕೆ
47, Sonalika 47, ಗಾಡಿ ಟಾಪ್ ಇದೆ ಇದು.
ಓಕೆ.
ಇದು ಪ್ರೈಸ್ 4,95,000.
ಸರ್, ಇನ್ನೂ ಏನೋ ಕಮ್ಮಿ ನೆಗೋಷಿಯಬಲ್ ಮಾಡ್ತೀರಾ?
ಒಂದು 5,000 ನೆಗೋಷಿಯಬಲ್.
ಓಕೆ, ನೆಕ್ಸ್ಟ್ ಒಂದು ಸರ್.
ಇದು ಸೋಲಿಸ್ 4215 2023.
ಸರ್, ಜಪಾನ್ ಟೆಕ್ನಾಲಜಿ ಅಂತಾರೆ,
ಹಾಂ, ಎನ್ಮಾರ್ ಟೆಕ್ನಾಲಜಿ ರೀ ಇದು.
ಎನ್ ಮಾರ್ದು. Okay okay.
2023.
ಹಾಂ ಹಾಂ ಹಾಂ.
ಇದ್ರ ಪ್ರೈಸ್
ಸೊ ಈ ಸೀರೀಸ್ ಅಂತಾರೆ ಇದಕ್ಕೆ. ಈ ಸೀರೀಸಲ್ಲಿ extra power, extra torque, extra mileage. Sir, condition ಎಲ್ಲ ಹೆಂಗಿದೆ ಸರ್ ಗಾಡಿದು?
ಚೆನ್ನಾಗಿದೆ ಸರ್, ಅಗದಿ ಟಾಪ್ ಇದೆ.
ಹಾಂ ಹಾಂ.
ಇದು 4,95,000 ಇದೆ.
ಓಕೆ, 4,95,000 ಸರ್.
ಟೈರ್ ತೊಗೊಬೇಡ್ರಿ. ಹ್ಞೂ ರೀ, ಸಾರಿ, ಇದು 4,45,000, 2023.
ಓಕೆ, 4,45,000. ಸರ್, ಶೋರೂಮ್ ರೇಟ್ ಏನಿದೆ ಸರ್ ಅದು?
700 ಮೇಲೆ ಇದೆ
ಆಯ್ತಲ್ಲ ಸರ್, ಒಂದು 50% ಹೆಚ್ಚು ಕಡಿಮೆ ಅಷ್ಟು ನೆಗೋಷಿಯಬಲ್.
ಆಗುತ್ತೆ.
ಓಕೆ. ಸೊ ತುಂಬ ಜನ ಮಿನಿ Tractor ಕೇಳ್ತಿದ್ದಾರೆ ಸರ್ ನಮಗೆ.
ಇದು ಎರಡು
ಯಾಕಂತ ಹೇಳಿದ್ರೆ ಇನ್ನೇನು ಮುಂಗಾರು ಸ್ಟಾರ್ಟ್ ಆಗ್ತಿದೆ.
ಮಿನಿ Tractor
ಮುಂಗಾರು ಸ್ಟಾರ್ಟ್ ಆಗ್ತಿದೆ, ಇಂಟರ್ ಕಲ್ಟಿವೇಟರ್, ಸ್ಪ್ರೈಯಿಂಗ್ ಈಗೆಲ್ಲ almost highly recommended, highly use ಆಗುವಂಥದ್ದು ರೈತರಿಗೆ.
ಮುಂದೆ
ಸೊ ನಿಮ್ಮಲ್ಲಿ ಎಷ್ಟು ಕಲೆಕ್ಷನ್ಸ್ ಇದೆ ಸರ್ ಚಿಕ್ಕ ಟ್ರ್ಯಾಕ್ಟ್ರಲ್ಲಿ?
ಮೂರಿದಾವೆ.
ಮೂರಿದಾವೆ ಸರ್.
ಎರಡು ಮೆಸ್ಸಿ ಫರ್ಗ್ಯೂಸನ್ 28 HP ಇದಾವೆ, ಇದೊಂದು 30 HP ಇದೆ.
ಸೊ ಎರಡು Tractor ಇಲ್ಲಿದ್ದಾವೆ, ಒಂದು Tractor ಇಲ್ಲಿದೆ.
ಹಾಂ, ಅವೆರಡು ಇದಾವೆ. ಹ್ಞೂ ರೀ.
ಸೊ ಪ್ರೈಸಸ್ ಬೆಸ್ಟ್ ಪ್ರೈಸ್ ಕೊಡಿ ಸರ್. ಇದೇ ವಾರದಲ್ಲೇ ಸೋಲ್ಡ್ ಔಟ್ ಆಗಬೇಕು, ಆ ಪ್ರೈಸ್ ಕೊಡಿ.
ಇದು 2019 ಅನ್ರಿಜಿಸ್ಟರ್ಡ್, 700 ಗಂಟೆ ಹೊಡೈತೆ, 2,18,000.
Bagwan 30 HP.
30 HP, 4 wheel drive.
Heavy powerful ಇರುತ್ತಲ್ಲ ಸರ್ ಗಾಡಿದು? ದೊಡ್ಡ Tractor ಗೆ ಟಕ್ಕರ್ ಕೊಡುವಂಥ Tractor ಇದು.
ಇದೆ ಇದೆ ಇದೆ.
ಸರ್, ಏನಾಗುತ್ತೆ ಸರ್ ಪ್ರೈಸು?
2,18,000.
2,18,000. ಓಕೆ, ನೆಕ್ಸ್ಟ್ ಒಂದು.
ಇದು ಮೆಸ್ಸಿ ಫರ್ಗ್ಯೂಸನ್ 7235.
ಹಾಂ ಸರ್.
2022, 170 ಗಂಟೆ ಓಡಿದೆ.
ಓಕೆ.
4,55,000 ಇದೆ ರೀ.
4,55,000. ಏನು ಸರ್, ಹೊಸದೇ ಇದೆ ಬ್ರ್ಯಾಂಡ್ ಇದು?
55,000. ಬ್ರ್ಯಾಂಡ್ ನ್ಯೂ ಸರ್ ಇದು.
ಓಕೆ,
ಬರೀ 170 ಗಂಟೆ ಓಡಿದೆ.
ಎಷ್ಟು?
170 ಗಂಟೆ.
ಓಕೆ, ಶೋರೂಮ್ನ ಹೊರತುಪಡಿಸಿ ನಿಮ್ಮ ಹತ್ರ ಬಂದರೆ ಎಷ್ಟು ದುಡ್ಡನ್ನ ಉಳಿಸ್ಕೋಬೋದು ಸರ್ ಈಗ ವೆಹಿಕಲ್ಗೆ?
ಅರೌಂಡ್ ಒಂದು 2.5 ಲಕ್ಷ ಉಳಿತದೆ.
2.5 ಲಕ್ಷ. ರೈತ ಬಾಂಧವರು ಯಾರೆಲ್ಲ ಒಂದು ಮ್ಯಾಸಿ ಫರ್ಗ್ಯೂಸನ್ ತೊಗೋಬೇಕಂತ ಮಾಡಿದ್ದೀರಾ ಮಿಡ್ ಸ್ಟೇಟ್ಮೆಂಟಲ್ಲಿ, ಸೊ ಇದು ತೊಗೊಳಕ್ಕೆ ಒಳ್ಳೆ ಗಾಡಿ ಅಂತ ಹೇಳ್ಬೋದು. 40 HP ಬರುತ್ತಲ್ಲ ಸರ್ ಇದು?
35 ಬರ್ತದೆ.
35 HP DI. So next one sir.
ಬರೀ 170 ಗಂಟೆ ಓಡಿದೆ.
Okay, next one sir.
Next Eicher 557, 2022, 23 passing.
Okay, 55 HP ಅಲ್ಲ ಸರ್ ಇದು?
500 ಗಂಟೆ ಓಡಿದ್ರೆ ಗಾಡಿ. ಹಾಂ, ಇದು 5,65,000 ಇದೆ.
ಓಕೆ, 5,65,000ಕ್ಕೆ ಇನ್ನೂ ಕೂಡ ಕಡಿಮೆ ಆಗುತ್ತೆ, ಫೈನಲ್ ಅಲ್ಲ ಪ್ರೈಸು.
Showroom ಗಾಡಿ.
ಬಂದು ಮಾತಾಡೋ ಮುಖಾಂತರ ನೀವು ಕಡಿಮೆ ಮಾಡ್ಕೋಬೋದು. ಸೊ ಮತ್ತೆ ನಮಗೆ ಇಲ್ಲಿ ಮಿನಿ ಎರಡು Tractor ಗಳು ಕಾಣ್ತಾ ಇದೆ.
ಇದು ಮೆಸ್ಸಿ ಫರ್ಗ್ಯೂಸನ್ 6028, 28 HP.
ಹಾಂ sir. Okay
2022, unregistered.
okay,
3,36,000 ಇದೆ.
yes sir. Next sir.
Next ಇಲ್ಲೊಂದು ಮೆಸ್ಸಿ ಗಾಡಿ ಇದೆ, 2021, ಅನ್ರಿಜಿಸ್ಟರ್ಡ್, 3,17,000 ಇದೆ. 700 ಗಂಟೆ ಓಡಿದೆ.
700 ಗಂಟೆ ಇದೆ, 3,17,000.
17,000.
ಸೊ ಆಲ್ಮೋಸ್ಟ್ ಹತ್ತತ್ರ ಒಂದು 6 ಲಕ್ಷ ಮಟ್ಟ ಇದೆ ಸರ್ ಪ್ರೈಸು.
6 ಲಕ್ಷ ಚಿಲ್ಲರ್ ಇದೆ ಹೊಸ ಗಾಡಿ.
ನಿಮ್ಗೆ ಹತ್ತತ್ರ ಒಂದು 2.5 ಲಕ್ಷವರೆಗೂ ಸೇವ್ ಮಾಡ್ಕೋಬೋದು ಹಂಗಾರೆ.
2.5-3 ಲಕ್ಷನ ಆಗುತ್ತೇನಪ್ಪ.
3 ಲಕ್ಷ ಮಟ್ಟ ಸೇವ್ ಮಾಡ್ಕೋಬೋದು ರೈತರು. ಕಂಡೀಷನ್ ನೋಡ್ಕೋಬೋದು ನೀವು, ಮಿಂಟ್ ಕಂಡೀಷನ್ ಇಲ್ಲದಾವ ಇಲ್ಲಿ.
ಸೋಲಿಸ್ 2022, 600 ಗಂಟೆ ಓಡಿದೆ.
ಹಾಂ ಸರ್.
4,95,000 ಇದೆ ಗಾಡಿ.
4,95,000.
ಎರಡು Showroom piece.
ಕಂಡೀಷನ್ ಎಲ್ಲ ಹೆಂಗಿದೆ ಸರ್? Sir, ಈಗ ಶೋರೂಮ್ ಪ್ರೈಸ್ ಎಷ್ಟಿದೆ ಸರ್ ಇದು?
7,50,000ದ ಮೇಲಿದೆ ಇದು.
Okay okay okay. So showroom condition ಇರುವಂಥ ವೆಹಿಕಲ್ ಇದೆ. ಹತ್ತತ್ರ ಎಷ್ಟು ಸೇವಿಂಗ್ ಮಾಡ್ಕೋಬೋದು ಸರ್ ಈಗ?
2.5 ಲಕ್ಷ.
2.5 ಲಕ್ಷ. ಓಕೆ, ನೆಕ್ಸ್ಟ್ ಒಂದು ಸರ್.
ನೆಕ್ಸ್ಟ್ ಮಹೀಂದ್ರ.
ಹಾಂ ಸರ್.
2019, 23 ಪಾಸಿಂಗ್ ರೀ.
451.
415.
415, 40 HP ಬರುತ್ತಾ ಸರ್ ಅದು?
40 HP ಬರ್ತದೆ. ಪವರ್ ಸ್ಟೇರಿಂಗ್, ಗಾಡಿ ಕೂಡ ಬಂದಿರೋ ಟೈರ್.
ಹಾಂ Okay okay.
3,65,000 ಇದೆ.
ಕಂಡೀಷನ್ ಹೆಂಗಿದೆ ಸರ್?
ಚೆನ್ನಾಗಿದೆ ಸರ್. ಇದು ಕಂಪ್ನಿಯಿಂದ ಬಂದಿರೋ ಟೈರ್ ಅದು.
Okay okay, next ಒಂದು ಸರ್.
ಐಷರ್ 480, 2021, 22 ಪಾಸಿಂಗ್.
ಹ್ಞೂ ಹ್ಞೂ ಓಕೆ.
ಶೋರೂಮ್ ಪೀಸ್ ಇದ್ದಂಗೆ ಇದೆ ರೀ ಇದು ಗಾಡಿ.
ಹಾಂ ಸರ್.
ಇದು ಫೈನಲ್ 4,50,000 ಇದೆ.
4,50,000.
50,000.
ಸರ್, ಟೈರ್ ಹೊಸದಾಗಿಸಿದ್ದೀರಾ?
ಇಲ್ಲ, ಗಾಡಿ ಕೂಡ ಬಂದಿದ್ದು ರೀ ಅವು.
ಹೌದು sir.
ಹ್ಞೂ ರೀ.
Okay okay sir, thank you, thank you so much ನಿಮ್ಮಲ್ಲಿರುವಂಥ complete ಕಲೆಕ್ಷನ್ಸ್ನ ನಮಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದಕ್ಕೆ. ಸರ್, ನಿಮ್ಮಲ್ಲಿ ಫೈನಾನ್ಸ್ ಫೆಸಿಲಿಟಿ ಒಂದು ಮಾಡಿಕೊಡಿ, ಯಾಕಂದರೆ ಹಲವಾರು ರೈತರಿಗೆ ಅದು ಕೂಡ ಯೂಸ್ ಆಗುತ್ತೆ.
ಪ್ರಯತ್ನ ಮಾಡ್ತಾ ಇದ್ದೀವಿ ನಾವು ಈಗ ಅದು.
ಆಲ್ಮೋಸ್ಟ್ ಆಗಿ ಇಲ್ಲಿರುವಂಥ ಗಾಡಿಗೆ ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡಿದ್ದಾರೆ. ಕೇಳಿದರೆ ಇಲ್ಲ ಸರ್, ಅದು ಅವ್ರಿಗೆ ಹೊರೆ ಆಗುತ್ತೆ, ಮತ್ತು ಇಂಪ್ಲಿಮೆಂಟ್ಸ್ ತೊಗೋಬೇಕು, ಅದು ಹೊರೆ ಆಗುತ್ತೆ. ಆ ಕಾರಣದಿಂದ ನಮಗೆ ಒಂದು 10,000 ಬಂದರೆ ಸಾಕು, 5,000 ಬಂದರೆ ಸಾಕು, Tractor ನ ನಾವು ಕೊಟ್ಟು ಕಳಿಸ್ಬಿಡ್ತೀವಿ, ಕಿರಿಕಿರಿ ಮಾಡ್ಕೊಂಡು ನಿಂದ್ರಂಗಿಲ್ಲ ಕಸ್ಟಮರ್ಗೆ ಅಂತ ಹೇಳಿದರು. ಸೊ ಆದರೂ ಕೂಡ ಕೆಲವೊಂದು ಮಾಡಲ್ ಗಾಡಿಗಳಿಗೆ ಅವಶ್ಯಕತೆ ಬೀಳುತ್ತೆ, ಯಾಕಂದರೆ 8 ಲಕ್ಷ, 7 ಲಕ್ಷ, 6 ಲಕ್ಷ ಹಿಂಗಿದ್ದಾಗ ಸ್ವಲ್ಪ
ಪ್ರಯತ್ನ ಮಾಡ್ತಾ ಇದ್ದೀವಿ ನಾವು ಈಗ. ಲೋನ್ ಕೊಡೋದ್ರ ಸಲ ಪ್ರಯತ್ನ ಮಾಡ್ತೇವೆ.
ಅದನ್ನ ಅನುಕೂಲ ಮಾಡಿಕೊಡಿ ಸರ್. ಓಕೆ ಸ್ನೇಹಿತರೆ, ಮತ್ತೆ ಸಿಗೋಣ ಇದೇ ರೀತಿಯ ಒಂದು ಇನ್ನೊಂದು Tractor ವಿಡಿಯೋನೊಂದಿಗೆ.
ಮಾಡ್ತೀವಿ, ಮಾಡ್ತೀವಿ.
ನಮ್ಮ ವಿಡಿಯೋ ನಿಮಗೆ ಇಷ್ಟದಲ್ಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇನ್ನೂ 10 ರೈತರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಕಂಟೆಂಟ್ ರೀಚ್ ಆಗಲಿ. ಯಾಕಂತ ಹೇಳಿದ್ರೆ ಸುಮಾರು ರೈತರು ಒಳ್ಳೆ Tractor, ಒಳ್ಳೆ ಕಂಡೀಷನ್ Tractor ಇರುವಂಥದ್ದು ಹುಡುಕ್ತಿರ್ತಾರೆ, ಮಾರ್ಕೆಟ್ನಲ್ಲಿ ಸಿಗ್ತಾ ಇರಲ್ಲ. ಸೊ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ಕಂಟೆಂಟ್ನೊಂದಿಗೆ. Keep supporting guys, take care, bye bye, ಧನ್ಯವಾದ.
Thank you sir.
Thank you.